ನಮಸ್ಕಾರಪ್ಪ ಎಲ್ಲ ಕರ್ನಾಟಕ ಮಂದಿಗೆ. ಹೆಂಗದಿರಿ ಅಂದ್ರೆ ಚಲೋ ಅದಿರಿ ಅಂತ ಅನ್ಕೋತೀನಿ. ನಾ ಹೊಂಟೇವಿ ಈ ಕಾಡು ಒಳಗೆ. ಈ ಕಾಡು ಒಳಗೆ ಏನಂದ್ರೆ ಅಳಂಬಿ ಹುಡ್ಕಾಕ ಹೊಂಟೇವಿ. ಸಿಕ್ಕರೆ ನಿಮಗೂ ತೋರಿಸ್ತೇನೆ, ನಾನು ನೋಡ್ತೇನೆ.
ಹಿಂಗೆ ರಮ್ಯಾ ಬೂಚ್ ಗಟ್ಟಿದ್ದಾಗ ಅಳಿಗಾಡ್ಸಿ ಕುಡಿ.
ಹೊಸಂತೆ ಮುಂದೆ ಎಲ್ಲಿ ಸಿಗೋದಿಲ್ಲ.
ಕಾಡು ಮನುಷ್ಯ ಹೊಂಟಾನ ಒಳಗೆ.
ಕಾಡು ಮನುಷ್ಯ ರಾಮು ಹೊಂಟಿದ್ದಾನೆ.
ನೋಡಿ ಹೆಂಗೆ ಹೊಂಟಾನು.
ಅದಾವ. ನೋಡೋಣ. ಇದು ಹಂಗ ಕಾಣ್ತೈತಿ ಬೆಂಚ್ ಕಲ್ಲು. ಕುರಿ ಹುಳ ನೋಡ್ಬೇರಿ, ಯಾಪರಿ ದೊಡ್ಡದೈತಿ.
ಬಾ ರಮ್ಯಾ, ಮುಂದೆ ಹೋದ್.
ಸಿಕ್ಕಿಲ್ಲ ಇವತ್ತ.
ಈ ಜಾಗ ಎದ್ದಿದ್ದಿತ್ತನ ನೋಡಿ.
ಇದೆಲ್ಲ ಮಿಕ ಹೊಡೆದಿದ್ದು.
ಅಳಂಬಿ ಟೆಕ್ಕ ಹೋದ್ ನೋಡಿ, ಹೌದಿಲ್ಲ? ಅಲ್ಲಿ ಅದು ಹಂಗೆ ತಿಂದಿತ್ತು.
ಏನ್ ತಿಂದಿರ್ಬೇಕಿದು? ಮಂಗ್ಯ.
ಮಂಗ್ಯಾ ತಿಂತ ಮತ್ತೆ ಇಲ್ಲಿ ನೋಡಿ.
ಹಿಂಗ?
ಇಲ್ಲಿ ನೋಡಿ, ಇಲ್ಲಿ ಹಂಗೆ ಹೋಗದ ಇಲ್ಲಿ.
ಕಳಲಿ ಮಂಗಿನ ಆಹಾರ. ಎಷ್ಟು ಚಂದ ಸುಲ್ದಾವಲ್ಲ ಇವು ಹೆಬ್ಬುಲಿ. ನಾಗಪ್ಪನ ಎಲೆ. ಇದು ಕುಳ ತಿಂದೈತೆ. ಇದೊಂದು ಸ್ವಲ್ಪ ಚಲೋ ಐತೆ.
ಈಗ ಹೋಗಿದ್ದಿದ.
ಇದು ತಾಜಾ ಹೊಡೆದೈತಿ ಈಗ ಇದು. ಇದ್ರಾಗ ಏನ್ ಸಿಗ್ತೈತೆ ಅಂತ ತಿಂತಾವು?
ಮೆಳಿ ಒಳಗ.
ಮೆಳಿ ಹುಳ.
ಈಗ ಹೋಗ್ಯಾವ ನೋಡ್ಲಿ ಅವ್, ಹೌದಲ್ಲ?
ಕಾಡಂದಿ. ನೋಡೋಣ ಎಲ್ಲೆಲ್ಲಿ ಹೊಡೆದೈತೆ.
ಭಾಳ ದೊಡ್ಡದೈತೆ ಅಂದಿ ಕಾಡಂದಿ.
ನನಗೆ ಆಯ್ತದ.
ಇದು ಎದ್ರಲ್ಲಿ ಚಿಮ್ತದ ಕ್ವಾರಿಲಲ್ಲ, ಕ್ವಾರಿ.
ಬಾರಿ ಇರ್ತೈತಲ್ಲ, ಬಾರಿ ಆತ ಕಾಲಿನ ಕೆಬರ್ತಾವ.
ಇದೆಲ್ಲ ಅದ್ರದ್ದು ಹೆಜ್ಜೆ ಭಾಳ ದೊಡ್ಡದೈತಿ.
ಅವಲ್ಲವು.
ಈಗ ಹೋಗಿದ್ದಿಲ್ಲ.
ಹೌದಾ ಗಾಡಿ ಮೇಲೆ.
ಈಗ ತಾಜಾ ಹೋಗೈತೆ ಅಂದಿ ಇದು.
ಈ ಕಡೆ ಹೋಗೈತೆ, ಈ ಕಡೆ ಹೋಗೈತೆ ಅದು.
ಈ ಕಡೆ ಹೋಗೈತಿ.
ಈ ಕಡೆ.
ಈ ಕಡೆ ಹೋಗಿದ್ ಹೊಳ್ಳಿ ಓಡೋಗೈತ್ಲ ಅದ.
ಏ, ಈ ಕಡೆ ಹೋಗೈತೆ ಅದು. ಈ ಕಡೆ ಮುಂದೆ ಹಿಂಗೆ ಮುಂದೆ ಹೋಗೈತೆ ಅದು.
ಈ ಕಡೆಯಿಂದ ಬಂದಿದ್ದೈತೆ ಅದ್ ಮೊದ್ಲಿಂದ.
ಈ ರುಬಿ ಮನೆ ನೋಡಿ ಹೆಂಗೈತಿ ಮನೆ, ಇರುಬಿ ಮನೆ ಎಲ್ಲಿ?
ಐತೆ ಹೋತ.
ಹ.
ಅಲ್ಲ, ಹಿಂಗ ಕಾಣ್ತದ.
ಸಿಗ್ತಾವಲ್ಲ ಇದ್ರಾಗ ಮೀನಾಗಿನ ಇಲ್ಲಲ್ಲ.
ಇದೈತೆ ಅದ್ರಾಗ.
ಏನು?
ಇಲ್ಲಿ ಬಾ, ಏನಂತೇವದು ಮರಿ ಲೇಪ ಅದು.
ಎದ್ರದ್ದು?
ಸಾಪಗ ಇರ್ತೈತೆ ನೋಡೋದು.
ಉಡಾಗತಿ.
ಏನಂತೇವಲ್ಲ ಲೇಪ ಅದು. ಉಡ್ದು ಮರಿ ಕಂಡಂಗಣ ಇದೆ ಅದು.
ಉಡದ್ ಮರಿ ಅಲ್ಲಿ ಅದ.
ಏನದು?
ಇಲ್ಲೇ ಇಲ್ಲ ಐತಿ ನೋಡ್. ಐತಿ ಕಣ ಇಲ್ಲಿ ಅದು.
ಏನೈತಿ ಅದ್ರ? ಕುಂತ್ರ ಹಂಗ ಓಡೋಕೆದ ನೀರಿನ.
ಈ ಕಡೆಯಿಂದ ಹಳ್ಳಾಲ ಇಲ್ಲಿ ಅದ ಈಗ.
ಹಳ್ಳಾನೇ ಇದೆ ಈಗ.
ಆ?
ಹಳ್ಳಾನೇ ಇದೆ.
ಬಾ ಬಾ, ಹುಲ್ ಹುಲ್.
ಬಂತ್ ನೋಡಿ ಹಿಂಗೆ ಮತ್ತೊಳ್ಳಿ.
ನಂಗೆ ನೋಡಿದ್ರೆ ಹೆದ್ರ ಆಯ್ತು.
ಹಾ.
ನಂಗೆ ನೋಡ್ರೆ ಹೆದ್ರ ಆಯ್ತು. ಅಳಂಬಿ ಸಿಕ್ಕಿದ್ರೆ ಚಲೋ ಆಕಿತ್ತು. ಶ್ರಾವಣದಾಗ ಭಾಳ ಇರ್ತಾವಲ್ಲ ಅವ.
ಶ್ರಾವಣದಾಗ ಯಾವ ಮುಟ್ಟೋದಿಲ್ಲ ಜಗ್ಗಿ ಅಂದಿ.
ಹಾ.
ಈ ಶ್ರಾವಣದಾಗ.
ಹ್ಞೂ ಹ್ಞೂ. ಹುಳ್ಳು.
ಬಂಕ್ ಮಾಡೋ ಆಟಾರ.
ಈ ಕಡೆಯಿಂದ ಬಂದಿದ್ದವ್ರು ನೋಡಿ ಈ ಕಡೆಯಿಂದ.
ಒಂದ್ ವರ್ಷ ಇಲ್ಲಿ ಕುಂತ ಮೀನಾ ದನ ಹಾಕತ್ತೀನಿ ಇಲ್ಲಿ.
ಯಾವಾಗ?
ಹೋದ ವರ್ಷನ ಹಚ್ಚಿ ವರ್ಷ.
ಮೀನ ಹತ್ತಬೋದಿಲ್ಲ.
2-2 ಕಿಲೋ ಹತ್ತಾವ ಇಲ್ಲಿ.
ಅಲ್ಲಿ ಈ ಹೊತ್ತಿಗೆ ಯಾವ ಮೋಟರ್ ಚಾಲು ಮಾಡ ಅಲ್ಲಿ ಎಂತ ಮಳೆ.
ಎಲ್ಲಿ ಚಲೋ ನೋಡ್ರಿ ನಮ್ಮ ಹುಡ್ರು.
ನೋಡಲ್ಲಿ. ಹಿಂಗೆ ಈಗ ಇನ್ನೂ ಸ್ವಲ್ಪ ಮುಂದೆ ಬಾಂದ್ರ ಕಾಣ್ತದ ಅಲ್ಲಿ.
ಅದಲ್ಲ ಬಂದ.
ಇಲ್ಲಿ ಕಾಣೋದಲ್ಲಿ. ಕಪ್ಪಿ ಎಲ್ಲಿ ಕರುವ ಅಮ್ಮನ್ ಕಪ್ಪಿ, ಎಲ್ಲಿ ಕರುವ ಅಮ್ಮನ್ ಕಪ್ಪಿ. ಹೆಂಗ್ ಕಲ್ಲು ಹೊಂದ್ಸ್ಯಾರ್ಲಿ ಇಲ್ಲಿ?
ಯಾವ್ದು ಕಲ್ಲು ಅಂದ್ರೆ ಹೇಳಿ ನೋಡಿದ.
ಕಲ್ಲು ಹೊಂಚಿದ್ ನೋಡ್ಲ್ಯಾರ ನೀ ಅದೇ.
ಹಂಗಲ್ಲ, ಇದು ಈ ಕಡೆ ನೀರು ಬಂತಪ್ಪ.
ಮನೆ ದೊಡ್ಡದಲ್ಲಿ ಇವು.
ಹಾ.
ನನ್ನ ಮನೆ ದೊಡ್ಡದ ನೋಡು.
ಎಲ್ಲ ಹೊಡೆದಿದ್ದೆ ಇದು.
ಈಗ ಹೊಡ್ಕೊಂತ ಹೋಗ್ಯಾವ ನೋಡು.
ಕಾಡಂದಿ ಹೆಂಗೆಲ್ಲ ಅಡ್ಡ್ಯಾವ. ಮೆಳಿ ಹುಳ ತಿಂತಾವ ಏನಂದ್ರ ಏನು?
ಗಡ್ಡಿ ಇರ್ತೈತಿ ನೋಡದ.
ಅಂತ ಗಡ್ಡಿ.
ಗಡ್ಡಿ.
ಹಾ.
ಗಡ್ಡಿ ಇರ್ತೈತಿ ಇಷ್ಟ್ ದೊಡ್ಡದ.
ಹ್ಮ್.
ಆ ಗಡ್ಡಿ ತಿಂತಾವ.
ಅವು ಒಂದ ಬಜೆಗೆ ಇಲ್ಲೇ ಗಡ್ಡೆ ತನ್ನಂಗಿಲ್ಲ ಅವ.
ಹ್ಮ್.
ಅಲ್ಲೇ ಅಲ್ಲೇ ಜಬ್ರಕೊಂತನ ಹೊಕ್ಕಾವ ಚಿತ್ರ ಸಿಗ್ಲಿಲ್ಲ ನೋಡು.
ಮರಿನೂ ಅದಾವ.
ಇವು ಮರಿಕ ಹೆಜ್ಜೆ ನೀವು ಭಾಳ ಸಣ್ಣ ಅದಾವಲ್ಲ. ಇದೇನು ಹಾಕೈತ್ಲಿ ಇದು?
ದನಗಳ ಸಗಣಿನ ಬಾ.
ಲಕ್ನ ಹರಿವಾತ್ ನಿಮಗ? ಹಾ.
ಇಲ್ಲ.
ಲಕ್ನ ಹರಿವಾತ್. ಬೆಳು.
ಬೆಳು.
ಹ್ಮ್. ಹ್ಮ್.
ಬೆಳ್ಳು ಹಾ.
ಬೆಳುನು.
ನಡ್.
ಮರಿ.
ಮರಿದಂದಿ ಎರಡು ಸಣ್ಣ ಅದಾವ ರೆಕ್ಕಿದ್ರು.
ಹ್ಮ್.
ಕಾಡು ಮನುಷ್ಯ ಬಂದಿದ್ದಾರೆ ಗುಡದಲ್ಲೇ.
ಹಿಂಗ ಹೇಳ್ದಕ್ಕ ಅಲ್ಲಿ ಹೋಗೋಣ.
ಎಲ್ಲಿ?
ಹಿಂಗ ಅವನಲ್ಲಿ ಬಾ, ರೋಡಾಡ್ದೆ ಹೊರಗೆ ಹೋಗೋಣ.
ಒಳಗೆ ಇದೆಲ್ಲ ಫುಲ್ ನೀರಾಗಿತ್ತ. ಅದು ಕಾಣತೈತಲ್ಲ, ಕಂಟಿಲಿಂದ ಪೂರ ಇಲ್ಲಿ ಮಟಾನು ಬಂದಿತ್ತ ನೀರು. ಈ ಕಂಟಿ ಮಟಾನು ಬಂದಿತ್ತ, ಈ ಗಿಡ ಐತಲ್ಲ, ಈ ಗಿಡದ ಮಟಾನು ಬಂದಿತ್ತ. ಇಷ್ಟೆಲ್ಲ ಫುಲ್ ನೀರು ಹೊಂಟ ಹೈಟ್ ಅಷ್ಟಾಗಿತ್ತು ಮಳಿ. ಖರೆ ಈ ವರ್ಷ ಬೆಳಾಕತ್ತಿಲ್ಲ. ನೋಡೋಣ ಇಲ್ಲಿಂದ ಹೆಂಗೆ ವ್ಯೂ ಕಾಣ್ತೈತಿ ನಾವು ತೋರಿಸ್ತೇನೆ ನಿಮಗೆ.
ಅಳ್ಳಂಬಿ ಹುಡುಕಿದ್ವಿ ಹುಡುಕಿದ್ವಿ, ಸಿಕ್ಕಿಲ್ಲ. ಮೂರು ಜನ ಫ್ರೆಂಡ್ಸ್ ಬಂದಿದ್ವಿ, ಆದರೂ ಸಿಕ್ಕಿಲ್ಲ. ನೋಡ್ತೇನೆ ನೆಕ್ಸ್ಟ್ ಏನಾದರೂ ಮತ್ತೆ ನಿಮಗೆ ಸಿಕ್ಕರೆ ಕಂಡ್ರೆ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ.